ಸರ್ ಸರ್ ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಮಸ್ಕಾರ. ಅನಂತ ರಾಮಣ್ಣ ಚಿತ್ರಗಾರ ಅಂತ ಹೇಳ್ಬಿಟ್ಟು.
ಹಾಂ ಸರ್.
ನಾನು ಇದನ್ನು ಪ್ರಾಪಗೇಷನ್ ಚಾಲೂ ಮಾಡಿ ಮೂವತ್ತು ವರ್ಷ ಆಯ್ತು ರೀ.
ಮೂವತ್ತು ವರ್ಷ ಸರ್.
ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಸ್ಟಾರ್ಟ್ ಮಾಡಿ ಇಪ್ಪತ್ತೆರಡು ವರ್ಷ ಆಯ್ತು ಇವತ್ತಿಗೆ. ಹಂತ ಹಂತವಾಗಿ ಹಂತ ಹಂತವಾಗಿ ಕೂರ್ಗಿ, tractor trailer, tanker, agriculture implement ಏನಿದೆ, ಬಲರಾಮ್ ಕಲ್ಟಿವೇಟ್ರು, ಇವನ್ನೆಲ್ಲ ಸಾಮಗ್ರಿಗಳನ್ನು ಈಗಿನ ಕಾಲಕ್ಕೆ ತಕ್ಕಂತೆ ಏನು ಮಾಡಿಫೈ ಮಾಡಿ ಮಾಡಿ ಅದನ್ನು ಅಂತ ಆ ರೀತಿ ಮಾಡಿ ಅವ್ರಿಗೆ ಪ್ರೊಡಕ್ಷನ್ ಕೊಡ್ತಾ ಇದ್ದೀವಿ ನಾವು ಈಗ.
ಹಾಂ sir. ಹಾಂ ಸರ್. ಹಾಂ ಸರ್. ಪ್ರತಿಯೊಂದು ಬದಲಾವಣೆ ಹೆಂಗ್ ಕೇಳ್ತಾರ ಆ ಥರ ಮಾಡ್ಕೊಂತ.
ರೈತರು ಯಾವ
ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ಗದಗ ಜಿಲ್ಲೆಯ ಮುಂಡ್ರಿ ಪಟ್ಟಣದಲ್ಲಿ, ಅದು ಎಲ್ಲಿ ಅಂದ್ರೆ Vishnu engineering and welding works ನಲ್ಲಿದ್ದೇನೆ. ಅವರು ಇವತ್ತು ಒಂದು ರೈತರಿಗಾಗಿ ದಸರಾ ಹಬ್ಬದ ಪ್ರಯುಕ್ತ, ನಾಡ ದೇವತೆಯ ಹಬ್ಬದ ದಸರಾ ಹಬ್ಬದ ಪ್ರಯುಕ್ತ ರೈತರಿಗೆ ಒಂದು ವಿಶೇಷ ಆಫರ್ ಅನ್ನು ನೀಡಿದ್ದಾರೆ. ಅವರು ತಮ್ಮಲ್ಲಿ ಏನೇನು ಸಿಗ್ತಾವ ಅಂದ್ರೆ ಎಸ್ ಎಸ್ ಕೂರ್ಗಿ ನಾಲ್ಕು ತಾಳ ಆಗಿರ್ಬೋದು, ಎಂ ಎಸ್ ಕೂರ್ಗಿ ಆರು ತಾಳಿಂದ ಆಗಿರ್ಬೋದು, ಎಸ್ ಎಸ್ ಕೂರ್ಗಿ ಆರು ತಾಳಿಂದ ಆಗಿರ್ಬೋದು, ಹೀಗೆ ಎಂಟು ತಾಳ ಆಗಿರ್ಬೋದು, ಆಮೇಲೆ ಎಸ್ ಎಸ್ ಮಿರರ್ ಕೂರ್ಗೆ ಆರು ತಾಳಿಂದ ಆಗಿರ್ಬೋದು, ಎಸ್ ಎಸ್ ಕೂರ್ಗೆ ಎಂಟು ತಾಳಿಂದ ಆಗಿರ್ಬೋದು. ಈ ಎಲ್ಲಾ ಕೂರ್ಗೆ ಮೇಲೆ ಅವರು ಕೊಟ್ಟಂತ ಆಫರ್ ನೋಡ್ರಿ. ಮೊದ್ಲದು ಎಸ್ ಎಸ್ ಕೂರ್ಗೆ ನಾಲ್ಕು ತಾಳಿಂದ ಆದ್ರ ಎಪ್ಪತ್ತೆರಡು ಸಾವಿರ ಅರವತ್ತಾರು ಸಾವಿರ ಕೊಡ್ತಾರೆ. ಈ ತರ ಎಲ್ಲವೂ ಒಂದೊಂದು ಆಫರ್ನಲ್ಲಿ ಇದೆ. ಅದ್ರ ಜೊತೆಗೆ ಅವ್ರಿಗೆ ಕೂರ್ಗೆ ಕವರ್ ಕಿಟ್ ಅನ್ನು ಕೊಡ್ತಾರೆ. ಅಂದ್ರೆ ಪಾನ್ ಎಲ್ಲ ಕಟಿಂಗ್ ಪ್ಲೇಯರ್ಸ್ ಈ ತರ. ಅದು ಎಲ್ಲಿವರೆಗೆ ಅಂದ್ರೆ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಈ ಹಬ್ಬ ಮುಗಿಯೋವರೆಗೆ ನೀವು ಈ ಆಫರಲ್ಲಿ ಬ ಬಂದು ನೀವು ಏನಾರ ಖರೀದಿ ಮಾಡಿದ್ರೆ ಇವೆಲ್ಲ ನಿಮ್ಗೆ ಸಿಗ್ತಾವು. ಜೊತೆಗೆ ಏನಂದ್ರೆ ಬಲರಾಮ್ ರಂಟಿ, cultivator, tanker, trailer, trailer with M R F tyre, ಹಂಗೆ ಒಂದು ಡಿಲಕ್ಸ್ ಮಾಡಲ್ ಟೈಲರ್, ಈ ತರ ಎಲ್ಲ ನೀವು ಏನಾದರೂ ನೀವು ಬಂದು ತಗೋಬೇಕಪ್ಪ ಅಂತಂದ್ರೆ ನೀವು ಗದಗ ಪಟ್ಟಣದ Vishnu engineering and welding works ಬಂದ್ರೆ ನಿಮಗೆ ಒಂದು ವಿಶೇಷ ಆಫರ್ಗಳು ನಿಮ್ಗೆ ಸಿಗ್ತಾವು. ಒಂದೊಂದು ಇದರ ಪ್ರತಿಯೊಂದು ತಾಳ ಕೂರಿ ಕೂರಿ ಆಗಿರ್ಬೋದು ಮತ್ತು ಟ್ರೇಲರ್ ಆಗಿರ್ಬೋದು, ಕನಿಷ್ಠ ಹತ್ತು ಸಾವಿರವರೆಗೆ ನಿಮಗೆ ಆಫರ್ ಉಂಟು. ನೀವು ನಿಮಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಬೋರ್ಡ್ನಲ್ಲಿ, ಅವೆಲ್ಲವೂ ಯಾವ ಥರ ಆಫರ್ ಅಂತ ನೀವು ನೋಡ್ಬೋದು. ನಿಮ್ಗೆ ಒಳಗಡೆ ನಾವು ಯಾವ ಥರ ಅವ್ರು ವರ್ಕ್ ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ತೀನಿ. ನಾ ವಿಷ್ಣು ಇಂಜಿನಿಯರ್ ವರ್ಕ್ಸ್ನಲ್ಲಿ ಅಂತ ಹೇಳಿದ್ನಲ್ಲ, ಇಲ್ಲಿ ನಮ್ಮಲ್ಲಿ ಅಂದ್ರೆ ನಾಲ್ಕು ತಾಳ, ಆರು ತಾಳ, ಎಂಟು ತಾಳ ಮತ್ತು ಒಂಬತ್ತು ತಾಳಿಂದ ನಾಲ್ಕು ವೆರೈಟಿ ಸಿಗ್ತವೆ. ಅದು ಎಸ್ ಎಸ್ ಮತ್ತು ಸರ್ ಇನ್ನೊಂದು ಏನಂದ್ರೆ sir M S ಈ ಇದರಲ್ಲಿ ನಮ್ಗೆ ಕುರಿ ಸಿಗ್ತಾವೆ.
M S ಹ್ಞೂ
ಅದನ್ನ ನಾನು ಅವ್ರ ಜೊತೆಗೆ ಮಾತಾಡ್ಕೊಂತ ಸರ್, ಈ ತಾಳ ಬಗ್ಗೆ ಹೇಳ್ಬಿಟ್ರಿ ಸರ್.
ಇದು ಆರು ತಾಳಿನ ಸರ್ ಇದ್ರಾಗ.
ಹ್ಞೂ sir.
ಇದು ಎಮ್ ಎಸ್ ಬಾಡಿ ಇರುತ್ತೆ, ಇದು M S body.
M S board sir. M S board ಅಂದ್ರೆ sir
M S body ಅಂದ್ರೆ ಕಬ್ಬಣದ್ದು, ಇದು ಕಬ್ಬಣದ ಶೀಟು.
ಕಮ್ ಹ್ಞೂ
ಈ ಕಬ್ಬಣದಕ್ಕೆ ಏನು ಮಾಡ್ತೀವಿ, ಇದು ಗೊಬ್ಬರದ ದೌಡ್ ಬೇಗ ಹಾಳಾಗತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನ ಸ್ಟೀಲ್ ಹಾಕಿರ್ತೀವಿ, ಲೈಫ್ ಹೆಚ್ಚಿಗೆ ಬರಲಿ ಅನ್ನೋ ಉದ್ದೇಶಕ್ಕೆ.
ಸ್ಟೀಲಕ್ಕ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವು ಎಲ್ಲ ಏನು ತಾಳುಗಳೆಲ್ಲ ಹೆವಿ ಮಾಡಿರ್ತೀವಿ. ಇವನ್ನ ನಟ್ಬೋಲ್ಟ್ ಸಿಸ್ಟಮು ಮಾಡೀವಿ ನಾವು ಈಗ ಇದನ್ನ. ಇವೆಲ್ಲ ಫಿಕ್ಸ್ ಇರ್ತಾವು, ಇವು ಅವು ಎಲ್ಲ ಬಿಚ್ಕೋಬೋದು ನಾವು,
ಹ್ಞೂ ಇವನ್ನೆಲ್ಲ ಫಿಕ್ಸ್ ಇರ್ತಾವೆ ಸರ್. ಈಗ ಬಿಚ್ಕೋಬೋದು ಸರ್. ಅಂದ್ರೆ ಒಂದ್ ಸರ ಏನಾರ ಆಯ್ತು ಅಂದ್ರೆ ಅದನ್ನ ನಾವು ರೆಡಿ ಮಾಡ್ಕೋ.
ಬಿಚ್ಕೋಬೋದು. ಕೆಲವೊಂದು ಏನಿರುತ್ತೆ ಇವೆಲ್ಲ ಗ್ರಿಸಿಂಗ್ ಮಾಡ್ಲಿಕ್ಕೆ ಬರಲ್ಲ, ಇವನ್ನೆಲ್ಲ ಗ್ರಿಸಿಂಗ್ ಸಿಸ್ಟಮ್ ಇಟ್ಟಿವಿ ನಾವು, ಎಲ್ಲ ಗ್ರಿಸಿಂಗ್ ಮಾಡ್ಲಿಕ್ಕೆ ಬರ ಮಾಡ್ಲಿಕ್ಕೆ ಬರುತ್ತೆ ನಮಗೆ ಅದು.
ಹ್ಮ್ ಹ್ಮ್ ಇದೆಲ್ಲ ಗ್ರೀಸಿಂಗ್ ಮಾಡ್ಕೊಂಡ್ರೆ ಸರ್ ಚೈನಿಗೆಲ್ಲ.
ಆಮೇಲೆ ಹಿಂದೆ ಪಳಿ ಇರುತ್ತೆ, ಫಿಕ್ಸ್ ಪಳಿನೂ ಮಾಡ್ಕೋಬೋದು ಇದು.
ಫಿಕ್ಸ್ ಬಳೆನೂ ಬರುತ್ತೆ ಸರ್ ಈ ತರನ.
ಆಮೇಲೆ ಹಾರಾಡೋ ಪಳಿನೂ ಎರಡಕ್ಕೂ ಅಡ್ಜಸ್ಟ್ಮೆಂಟ್ ಮಾಡಿರ್ತೀವಿ ನಾವು.
ಹ್ಮ್ ಹ್ಮ್
ಇದಕ್ಕೂ ಬರುತ್ತೆ ಟೂ ಟೂ ಇನ್ ಒನ್ ರೀ.
ಹ್ಮ್ ಹ್ಮ್
ನಮ್ಮ ರೈತರು ಯಾವ್ದು ಬೇಡ್ತಾರೋ ಅದನ್ನ ನಾವು ಕೊಡ್ಬೋದು, ಹಾಂ ಮಾಡ್ಕೋ ಮಾಡ್ಕೋಬೋದು ಮಾಡ್ಕೋ
ಇದರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕೊಡ್ತೀವಿ ಸರ್. ಅಂದ್ರೆ ಕೂರಿಗೆ ವಿತ್ ಪಳೆ ರೀ.
ಪಳಿ ಎರಡು. ಹ್ಞೂ
ಸರ್ ಮತ್ತೆ ಬೇರೆ ಬೇರೆ ಎರಡು ನಾಲ್ಕು ಮಾಡಲ್ ಸರ್. ಈಗ ನಾವು
ಇಲ್ಲಿ ಬರ್ರಿ, ಇಲ್ಲಿ ಇದು ಮಿರರ್,
ಮಿರರ್
ವಿತೌಟ್ ಪೇಂಟ್, ಇದು ವಿತೌಟ್ ಪೇಂಟ್ ಬರ್ತದೆ.
ಓ
ಇದು ಇದು ಪೇಂಟ್ ಇರಲ್ಲ,
ಪೇಂಟ್ ಬರಲ್ಲ.
ಇದು ಪೇಂಟ್ ಇರಲ್ಲ ಸರ್.
ಪೇಂಟ್ ಇರಲ್ಲ, ಇದು ಸ್ಟೀಲ್, ಇದು ಪೂರ್ತಿ ಮಿರರ್ ಸ್ಟೀಲ ಮಾಡಿಬಿಟ್ಟಿರ್ತೀವಿ.
ಯಾಕೆ ಸರ್ ಪೇಂಟ್ ಯಾಕೆ ಬರಲ್ಲ ಸರ್? ಓ ಸರ್ ಇದು ಇದು ರೇಟ್ ಜಾಸ್ತಿ ಆಗುತ್ತೆ ಸರ್.
ಅದರಿಂದ ಇದಕ್ಕೆ ಪೇಂಟಿಂದ ಅವಶ್ಯ ಇಲ್ಲ. ಇದಕ್ಕೆ ಅದಕ್ಕಂದ್ರೆ ಹದಿನೈದು ಸಾವಿರ ರೂಪಾಯಿ ಅಷ್ಟು ರೇಟ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಕಂಪ್ಲೀಟ್ ಸ್ಟೀಲ್ ಆಗಿರೋದ್ರಿಂದ ಇದಕ್ಕೆ ಪೇಂಟಿಂಗ್ ಇಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್.
ರೇಟ್ ಜಾಸ್ತಿ ಆಗುತ್ತೆ, ಯಾವುದೇ ಪೇಂಟಿಂದ ಅವಶ್ಯ ಇಲ್ಲ, ಹಾಂ ಇರುವುದಿಲ್ಲ.
ಹ್ಞೂ ಸರ್ ನಾಲ್ಕು ತಾಳು ಈ ಥರ ಇದು ಫಿಕ್ಸ್ ಬಳೆ.
ಇದು ನಿಮಗೆ ಫಿಕ್ಸ್ ಪಳಿ, ಇದು ಹೇಳಿದ್ನಲ್ಲ, ಇದು ಫಿಕ್ಸ್ ಪಳಿ ಈ ರೀತಿ ಇರುತ್ತೆ.
ಹ್ಞೂ ಹ್ಞೂ ಇದರಲ್ಲೇ ನೀವೇನ್ರ ಇದು ಮಾಡಿ ಫಿಕ್ಸ್ ಮಾಡಿ ಕುಂಟಿ ಕೊಡಿ.
ಹರಡ ಹಾಂ ಇದು ಎಲ್ಲ ರೆಡಿ ಅಸೆಂಬ್ಲಿ ಆಗಿದೆ.
ಹಾಂ ಹಾಂ
ಅದು ಏನಿದೆ ಅಲ್ಲ, ಅದು ಹರಡ ಪಳಿ ಇದೆ.
ಇದಾರೆ ಸರ್.
ಹಾಂ ಇದು ಇದು ಬರುತ್ತಲ್ಲ, ಇದು ಹರಡು ಪಳಿ ಸರ್. ಇದು ಇದು ನಮ್ಗೆ ಯಾವ ರೈತರ ಯಾವ ಏರಿಯಾಕ್ಕೆ ಒಂದೊಂದು ಥರ ಹೋಗುತ್ತೆ, ಅದನ್ನು ಅವರು ಒಯ್ಬೋದು,
ಹಾಂ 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 ಅವ್ರ ರೈತರು ಯಾವ ಚಾಯ್ಸ್ ಇರುತ್ತೆ, ಅವ್ರು ಯಾವ್ದು ನಮಗೆ ಇದು ಬೆಸ್ಟ್ ಅಂತ ಇರುತ್ತೆ ಅದನ್ನ ನಾವು ಆಯ್ಕೆ ಮಾಡ್ಕೊಡ್ತೀರಿ ಸರ್.
ಅದನ್ನು ನಾವು ಕೊಡ್ಬೋದು ಕೊಡ್ಬೋದು. ಕೆಲವೊಬ್ರು ಏನು ಮಾಡ್ತಾರೆ, ಇದನ್ನ ಒಂದೇ ಫಿಕ್ಸ್ ಇಟ್ಬಿಟ್ಟಿರ್ತಾರೆ, ಇದು ಒಂದೇ ಇರುತ್ತೆ, ಬೇರೆ ಕಂಪ್ನಿ ನಮಗಿಲ್ಲ.
ಹಾಂ ಹಾಂ
ನಮ್ಮದು ಮಸಾರೆ ಭೂಮಿಗೆ, ಎರಿ ಭೂಮಿಗೆ ಯಾವ ರೀತಿ ಎರಿ ಭೂಮಿಗೆ ಇದು ಹೋಗುತ್ತೆ.
ಹಾಂ ಹಾಂ ಹಾಂ
ಮಸಾರಿಗೆ ನಮ್ಗೆ ನಮ್ಮಲ್ಲಿ ಅಂತೂ ಎಲ್ಲ ಅದನ್ನೇ ಯೂಸ್ ಮಾಡ್ತಾರೆ.
ಅದನ್ನ ಬ
ಹಾಂ ಯಾವುದೇ ರೀತಿ ಡಿಫ್ರೆನ್ಸ್ ಅಮೌಂಟ್ ಇರೋದಿಲ್ಲ, ಯಾವ್ದಾರು ತೊಗೊಳ್ಳಿ ಅವರು.
ಹಾಂ ಹಾಂ ಸರ್. ಸರ್ ಈ ದಸರಾ ಆಫರ್ನಾಗ ಯಾವ್ಯಾವ ಟೈಪ್ ಈಗ ನಾಲ್ಕು ಅದಲ್ಲ ಸರ್?
ಹಾಂ ಎಲ್ಲ ಎಲ್ಲ ಕೂರ್ಗಿ ಒಳಗೂ ಹದಿನೈದು ಸಾವಿರ ರೂಪಾಯಿ ಕಡಿಮೆ ಇದೆ ಸರ್.
ಹದಿನೈದು ಸಾವಿರ ಸರ್.
ಸ್ವಲ್ಪ ಹಾಂ ನಾವು ಸೀಸನಲ್ಲಿ ತೊಂಬತ್ತು ಸಾವಿರ ಕೊಡ್ತೀವಿ, ಈಗ ಕೇವಲ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಳಗೆ ಎಮ್ ಎಸ್ ಇಂದು ಮತ್ತು ಎಸ್ ಎಸ್ ಕೂರ್ಗಿ ಕೊಡ್ತೀವಿ.
ಹ್ಞೂ ಹಾಂ ಸರ್. ಹಾಂ ಕೂರ್ಗಿ ಕೊಡ್ತೀರಿ ಸರ್.
ಮಿಕ್ಸ್ ಇರೋದು
ಸರ್ ಹಾಗೆ ಟ್ರೇಲರ್ ಅಂತ ಐತಿ ಸರ್, ಹಾಂ ಟ್ಯಾಂಕರ್ ಅಂತ ಐತಿ.
ಟ್ರೈಲರ್ ಒಂದು ಲಕ್ಷ ಎಪ್ಪತ್ತು ಸಾವಿರದದು ಒಂದು ಲಕ್ಷ ಐವತ್ತೈದು ಸಾವಿರ ಇದೆ ಟ್ರೈಲರ್ದು.
ಹಾಂ ಹಾಂ ಸರ್.
ಟ್ಯಾಂಕರ್ದು ಒಂದು ಲಕ್ಷ ಹದಿನೈದು ಸಾವಿರದ ಒಂದು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ನಾನು ದಸರಾ ಆಫರ್ ಇರೋದ್ರಿಂದ.
ಹಾಂ ಸರ್. ಹಾಂ
ಈ ರೀತಿ ಎಲ್ಲವೂ ರೇಟ್ ಎಲ್ಲ ಕಡಿಮೆ ಇಟ್ಟು ನಾವು ಕೊಡ್ತಾ ಇದ್ವಿ. ಇದ್ರದ್ದು ಹತ್ತನೇ ತಾರೀಕು ಮಟ್ಟ ಅವ್ರ ರೈತರಿಗೆ ಎಲ್ಲರಿಗೆ ಅವೈಲೇಬಲ್ ಇರುತ್ತೆ.
ಹತ್ತನೇ ತಾರೀಕು ಸರ್, ಇದು ಅಕ್ಟೋಬರ್ ಹತ್ತು ಸರ್.
ಹತ್ತನೇ ತಾರೀಕು ಹಾಂ ಹತ್ತು ಹನ್ನೆರಡಕ್ಕೆ ಅವರಿಗೆಲ್ಲ ಡೆಲಿವರಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹಾಂ ಅಂದ್ರೆ ಈ ಈ ಹಬ್ಬದಾಗೆಲ್ಲ ಕೊಡೋದು ಅಲ್ಲಿಂದ ಮತ್ತೆ ಕಾಮನ್ ಆಗಿ ಮತ್ತೆ
ಅವ್ರಿಗೆ ಆವತ್ತೇ ಡೆಲಿವರಿ ಕೊಟ್ಬಿಡ್ತೀವಿ ಎಲ್ಲ. ಹಾಂ ಮತ್ತು ಆ್ಯಸ್ it is common ಏನಿರುತ್ತೆ ಮೊದಲಿನ ರೇಟ್ ಅದೇ ರೇಟೇ ಇರುತ್ತೆ.
ನೋಡ್ರಿ ಸ್ನೇಹಿತರೆ, ಈ ಒಂದು ರೈತರಿಗೆ ಒಂದು ಒಂದು ಆಫರ್ ಅಂತ ಹೇಳ್ಬೋದು. ಅದು ನಾವು ಇಲ್ಲಿ ಒಂದು ಆ ಮುಂಡ್ರಿಗಿ ಪಟ್ಟಣದ ಒಂದು ನಾವು ಈ ಕಡೆ ಗದಗಿಂದ ಬರೋರಿಗೆ ಬಂದು ಕೊಪ್ಪಳ ರಸ್ತೆ ರೋಡ್ ಅಂತಂದ್ರೆ ಅಲ್ಲಿ ಬಂದು ಇಳಿಬೋದು. ಇಲ್ಲ ಅಂದ್ರೆ ನೀವು ಕೊಪ್ಪಳಿಂದ ಬಂದ್ರೆ ಫಸ್ಟ್ಗೆ ಬರೋದು ಇವ್ರದ್ದು ವಿಷ್ಣು ಇಂಜಿನಿಯರಿಂಗ್ ವೆಲ್ಡಿಂಗ್ ವರ್ಕ್ಸ್. ಮತ್ತೆ ನೀವೇನಾದ್ರೂ ಬೆಳಟ್ಟಿ ಮತ್ತು ಹಡಗಲಿಂದ ಬಂದ್ರೆ ಬಸ್ ಸ್ಟ್ಯಾಂಡ್ ಇಂದ ನೀವು ಕೊಪ್ಪಳ ರಸ್ತೆ ಬರ್ಬೋದು, ಹೌದಲ್ಲ ಸರ್?
ಹೌದು ಹೌದು ಹೌದು.
ಸರ್ ಮತ್ತೆ ನಮ್ಮ ರೈತರಿಗೆ ಏನೇನು ಆಫರ್ ಸಿಗ್ಬೋದು ಸರ್ ಈ ಸದ್ಯ ದಸರಾ ಆಫರ್ ರೀ, ಆಮೇಲೆ ದಸರಾ ಇಲ್ಲದ ನಂತರ ಏನೇನು ಸಿಗ್ಬೋದು ಸರ್?
ಟೋಟಲ್ ಎಲ್ಲ ದಸರಾ ನಂತರ ಎಲ್ಲ ಮಟೀರಿಯಲು ಸಿಗುತ್ತೆ.
ಹ್ಮ್
ಇದು ನಮ್ಮದು ಹಬ್ಬ ಇರೋದ್ರಿಂದ ಈ ಹಬ್ಬದ ಒಂದು ರೈತರಿಗೆ ಅವರು ಖುಷಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ರೀತಿ ಆಫರ್ ಕೊಡ್ತಾ ಇದ್ದೀವಿ.
ಹ್ಞೂ ಸರ್. ಹಾಂ ಒಂದು ಒಂದು ಆಫರ್ ಕೊಡ್ತಿದ್ರಿ ಸರ್.
ಕೊಡ್ತೀವಿ.
ಸರ್ ಇಲ್ಲಿ ಗೃಹೋಪಯೋಗಿ ಅಂತಂದ್ರೆ ಅವು ಏನೇನು ಸಿಗ್ತಾವೆ ಸರ್?
ಅವು ನಮ್ಮದೆಲ್ಲ ಸ್ಟೇರ್ ಕೇಸ್ ಆಯಿತು, ವಿಂಡೋ ಆಯಿತು, ಕೊಲಾಪ್ಸಬಲ್ ಗೇಟ್ ಆಯಿತು, ಸಟ್ರಾಸ್ ಆಯಿತು, ಆಮೇಲೆ all over S S implement ಹಾಂ, ಎಲ್ಲ ನಾವು ರೆಡಿ ಮಾಡಿ ಪ್ರೊಡಕ್ಷನ್ ಮಾಡಿ ಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ.
ಆಮ್ಯಾಗ ಸ್ಕೂಲಿಗೆ ಬೇಕಂತದ ಡೆಸ್ಕು, ಡಯಸ್ ಅವು ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಮತ್ತೆ ನೀವು ಹೊಸ ಇಂಪ್ಲಿಮೆಂಟ್ ಸದ್ಯ ಯಾವ್ದಾರ ಸದ್ಯ ನೀವು
ಈಗ ನಾವು ಈಗ ಅದನ್ನು ಹೊಸ ಇಂಪ್ಲಿಮೆಂಟ್ ಅಂದ್ರೆ ಹರಗೋದು ಮಾಡ್ಲಿಕ್ಕೆ ನಾವು ನಮ್ಮ ಗಳೆ ಹೊಡಿಯಕ್ಕೆ ಅದನ್ನು ಮಾಡಕತ್ತೀವಿ ಹೈಡ್ರೋಲಿಕ್ಕಿಂದು.
ಹರ್ಗ ಸರ್. ಹಾಂ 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 ಹಾಂ
ಅದು ಇನ್ನೊಂದು ತಿಂಗಳು ದೀಡ್ ತಿಂಗಳ ಒಳಗೆ ಅದನ್ನು ಪ್ರೊಡಕ್ಷನ್ ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ ಈ ಹೊಸದಂದ್ರೆ ಸರ್ ಅದ ರೀ.
ಹೊಸ ಹೊಸ ಈಗ ನಮ್ಮ ರೈತರಿಗೆ ಇದು ಲೇಬರ್ದು ಪ್ರಾಬ್ಲಮ್ ಇರೋದ್ರಿಂದ ಆ ಟ್ರ್ಯಾಕ್ಟ್ರಿಗೆ ಹಾಕಿ ಅದನ್ನು ಪಡಿ ಹೊಡಿ ಗಡ್ಡೆ ಹೊಡ್ಯಾಕ ಗಡ್ಡೆ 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 ಹೊಡೆ without without labour without labour ಅದು
ಹ್ಞೂ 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 ಸರ್. ಗಡ್ಡೆ ಹೊಡ್ಯಕ್ಕೆ ಸರ್, ಫಿಕ್ಸ್ ಗಡ್ಡೆ ಹೊಡ್ಯಕ್ಕೆ ಸರ್ ಅದೇನ್ರಿ ಅದು ಏನು without labour sir. ಹ್ಞೂ ಸರ್, ಏನು ಎಲ್ಲಿ ಮಾಡಲ್ಲ, ಏನೋ ರೆಡಿ ಇಲ್ಲ ಸರ್ ಹಾಂ
ಇಲ್ಲಿ ಮಾಡಿ ಟ್ರೈ ಮಾಡೀವ್ರಿ. ಇನ್ನೂ ಸ್ವಲ್ಪ ಅದು ಕೆಲಸ ಇದೆ, ಅದು ಮುಗಿಸಿ ಅದನ್ನು ನಿಮಗೆ ಪರಿಚಯಿಸ್ತೀವಿ ನಾವು.
ಹಾಂ ಓಕೆ ಸರ್.
ಹಾಂ, ಎಸ್ ಸರ್, ಎಸ್.
ನೋಡ್ರಿ, ಇನ್ನೊಂದು ಅವರು ಹೇಳ್ತಾರೆ, ಈಗೆಲ್ಲ ನಮ್ಗೆ ಎತ್ತಿನ ಭಾಳ ಸಮಸ್ಯೆ, ಎಡೆಗಡ್ಡೆ ಹೊಡಿಬೇಕಂತಂದಾಗ ಆ ಎರೆ ಹೊಲದಲ್ಲಿ ನಾವು ಏನು ಉಳ್ಳಾಗಡ್ಡೆ ಆಗಿರ್ಬೋದು, ಜೋಳ ಆಗಿರ್ಬೋದು, ಮತ್ತೆ ಮಸಾರಿ ನೆಲದಲ್ಲಿ ಮೆಕ್ಕೆಜೋಳ ಆಗಿರ್ಬೋದು, ಈ ತರ ಬೆಳೆಗಳಿಗೆ ನಾವು ಕಳೆ ನಿರ್ವಹಣೆಗೆ ಗಡ್ಡೆ ಹೊಡ್ಲಿಕ್ಕೆ ಅಂತ ಬಳಸ್ತೀವಲ್ಲ, ಅದನ್ನು ಫಿಕ್ಸ್ ಆಗಿ ಟ್ಯಾಕ್ಟ್ರಿಗೆ ಕೂಡಿಸುವಂತ ಒಂದು ಹೊಸದ ಇಲ್ಲೇ ಸಿಗುತ್ತೆ. ನೀವು ಒಂದ್ಸರಿ ಬಂದು ಸ ಈಗ ಅಂದ್ರೆ ಇಂಪ್ಲಿಮೆಂಟ್ ಮಾಡ್ತಾ ಇದಾರೆ, ಬಂದು ನೀವು ಭೇಟಿ ಕೊಟ್ರೆ ಅವರು ರೆಡಿ ಮಾಡಿನೇ ಅದನ್ನು ಕೊಡ್ತಾರೆ ಸರ್. ಮತ್ತೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತಾರೆ ಸರ್?
ವೀಕ್ಷಕರಿಗೆ ಏನ್ರಪ್ಪ ಈ ಸದುಪಯೋಗ ಎಲ್ಲವನ್ನು ಉಪಯೋಗ ತಗೊಳ್ರಿ ನಾವು ಹೇಳಿ ರೈತರಲ್ಲಿ ಕಳಕಳಿ ವಿನಂತಿ.
ನಾನು ಇವತ್ತು ಗದಗ ಜಿಲ್ಲೆಯ ಮುಂಡ್ರಿಗಿ ಪಟ್ಟಣದ Vishnu engineering and welding works ವರ್ಕ್ಶಾಪ್ನಲ್ಲಿದ್ದೀನಿ. ಅವರು ಇವತ್ತು ರೈತರಿಗೆ ಒಂದು ಒಳ್ಳೊಳ್ಳೆ ಗುಣ ಗುಣಮಟ್ಟದ ಒಂದು ರೈತರಿಗೆ ಕೂರಿಗೆ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಆಮೇಲೆ ಟ್ಯಾಂಕರ್ ಆಗಿರ್ಬೋದು, ಹೀಗೆ ಅನೇಕ ರೈತರಿಗೆ ಬೇಕಂತ ಕಲ್ಟಿವೇಟರ್ ಆಗಿರ್ಬೋದು, ಆ ರೋಟೋವೇಟರ್ ಆಗಿರ್ಬೋದು ಮತ್ತು ಕೂರಿಗೆ, ಈ ತರ ಕುಂಟಿಗಳನ್ನೆಲ್ಲ ರೆಡಿ ಮಾಡ್ತಾರೆ.
ಟ್ಯಾಂಕರ್.
ಅವ್ರ ಜೊತೆಗೆ ಅದೀವಿ. ಇಲ್ಲಿ ಏನ್ ಸಿಗುತ್ತಾ ಮತ್ತೆ ಯಾವ್ಯಾವ ಸಿಗ್ತಾವ ಅಂತ ಅವ್ರನ್ನ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸರ್ ನಿಮ್ಮ ಹೆಸರು ಸರ್?
ಅನಂತ ರಾಮಣ್ಣ ಚಿತ್ರಗಾರ ಅಂತ ಹೇಳ್ಬಿಟ್ಟು ನಾನು ಇದನ್ನು ಪ್ರಾಪಿಗೇಷನ್ ಚಾಲೂ ಮಾಡಿ ಮೂವತ್ತು ವರ್ಷ ಆಯ್ತು ರೀ.
ಹಾಂ ಸರ್. ಮೂವತ್ತು ವರ್ಷ ಸರ್.
ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಸ್ಟಾರ್ಟ್ ಮಾಡಿ ಇಪ್ಪತ್ತೆರಡು ವರ್ಷ ಆಯ್ತು ಇವತ್ತಿಗೆ. ಹಂತ ಹಂತವಾಗಿ ಹಂತ ಹಂತವಾಗಿ ಕೂರ್ಗಿ, tractor trailer, tanker, agriculture implement ಏನಿದೆ, ಬಲರಾಮ್ ಕಲ್ಟಿವೇಟ್ರು, ಇವನ್ನೆಲ್ಲ ಸಾಮಗ್ರಿಗಳನ್ನು ಈಗಿನ ಕಾಲಕ್ಕೆ ತಕ್ಕಂತೆ ಮಾಡಿಫೈ ಮಾಡಿ ಮಾಡಿ ಅದನ್ನು ಅಂತ ಆ ರೀತಿ ಮಾಡಿ ಅವ್ರಿಗೆ ಪ್ರೊಡಕ್ಷನ್ ಕೊಡ್ತಾ ಇದ್ದೀವಿ ನಾವು.
ಹಾಂ sir. ಹಾಂ ಸರ್. ಹಾಂ ಸರ್. ಪ್ರತಿಯೊಂದು ಬದಲಾವಣೆ ಹೆಂಗ್ ಕೇಳ್ತಾರ ಆ ಥರ ಮಾಡ್ಕೊಂತ.
ಈಗ ರೈತರು ಯಾವ ರೀತಿ ಅವ್ರ ಅಭಿರುಚಿ ತಕ್ಕಂಗೆ ಅವ್ರಿಗೆ ಈ ರೀತಿ ಬೇಕಂದ್ರೆ, ಯಾಕಂದ್ರೆ ಒಂದೊಂದು ನೆಲಕ್ಕೆ ಒಂದೊಂದು ಥರ ಬೇಕು ಮಷಿನ್, ಮಸಾರಿಗೆ ಒಂಥರ ಬೇಕು, ಏರಿಗೆ ಒಂಥರ ಬೇಕು. ಹಾಂ, ಅವ್ರಿಗೆ ಯಾವ್ದು ರೀತಿ ಟೇಸ್ಟ್ ಇರ್ತೈತಿ, ಯಾವ ರೀತಿ ಅವರಿಗೆ ಸಲಕರಣೆ ಉಪಯೋಗ ಇರ್ತೈತಿ, ಅದನ್ನು ನಾವು ಅವ್ರಿಗೆ ತಯಾರಿಸಿ ತಯಾರು ಮಾಡಿ ಕೊಡ್ತಾ ಇದ್ದೀವಿ ಅವರಿಗೆ.
ಹ್ಞೂ ಸರ್, ಒಂದೊಂದು ತೋರಿಸ್ಬಿಡಂತ್ರಿ ಸರ್. ನೀವೇ ಬಂದು ಕೂರಿಗೆ ಆಗಿರ್ಬೋದು ಸರ್, ಟ್ಯಾಂಕರ್ ಆಗಿರ್ಬೋದು, ಯಾವ್ಯಾವ ಅಂತ ಸರ್.
ಹ್ಞೂ ಹ್ಞೂ ನಾನು ತೋರಿಸ್ತೀನಿ ಸರ್ ಅದ್ರ ಬಗ್ಗೆ ಏನೇನು ಯಾವ್ಯಾವ ಕೂರಿಗೆ, ಇದು ಎಲ್ಲ ಕೂರಿಗೆ ಪ್ರೊಡಕ್ಷನ್ ರೀ ಇವೆಲ್ಲ.
ಸರ್ ಇವೆಲ್ಲ ಕೂರಿಗೆ ರೆಡಿ ಮಾಡೋ ಎಲ್ಲ ಮಾಡೋ. ಹಾಂ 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 ಅದ್ರ ಮೇಲೆ ಸರ್ ಬಾಕ್ಸ್ ಬೀಳುತ್ತೆ.
ಹಾಂ, ಮ್ಯಾಗಲ್ ಬಾಕ್ಸ್, ಇದು ಸ್ಟೀಲಿನ ಬಾಕ್ಸ್ ಈಗಿದೆಲ್ಲ, ಆ ಮ್ಯಾಗಲ್ ಬಾಕ್ಸ್ ಹಾಂ, ಇದು ತಯಾರು ಮಾಡ್ತೀವಿ.
ಈ ಥರ ತಯಾರು ಮಾಡ್ತಾರೆ.
ಒಳ ಬರ್ರಿ ಮಷೀನಿಗೆ. ಕೂರಿಗೆ ಬೆಂಡ್ ಮಾಡೋ ಮಷಿನ್ ಇದ್ದಿದ್ದು ಮ್ಯಾಗಲ್ದೆಲ್ಲ ಕ್ಯಾಪು, ಆಮ್ಯಾಗ ಎಲ್ಲ total tractor trailer door ready ಮಾಡೋದು.
ಹ್ಞೂ
ಇದು ಮ್ಯಾನುಫ್ಯಾಕ್ಚರ್ ಬೆಂಡಿಂಗ್ ಮಾಡೋಂಥ ಮಷಿನ್ ಇದು. ಇದು ಸ್ಟೀಲ್ ಇರಲಿ, ಕಬ್ಬಿಣ ಇರಲಿ, ಹಿತ್ತಾಳೆ ಇರಲಿ, ಯಾವುದಾದ್ರೂ ನಾವು ಪ್ರೊಡಕ್ಷನ್ ಮಾಡಿಕೊಡ್ತೀವಿ ನಾವು.
ಓ ಇದೆಲ್ಲ ಹ್ಞೂ ಸರ್.
ಆಮೇಲೆ ನಮ್ಮದಾದಂಥ ಹುಬ್ಳಿ ಒಳಗೆ ಲೇಸರ್ ಮಷಿನ್ ಇದೆ.
ಹಾಂ ಹಾಂ ಸರ್.
ಅದು ಆ ಡಿಸೈನ್ ಕೊಡಿಲ್ಲ ಮಂಜಪ್ಪ, ಅದನ್ನು ಲೇಸರ್ ಲೇಸರ್ ಕಟಿಂಗ್ ಡಿಸೈನ್ ಅದು ಕೊಡ್ರಿ. ಸಣ್ಣ ನೀವು ಕುರಿಗೆ ಹಚ್ತೀವಲ್ಲ ಅವನ್ ಪ್ಲೇಟ್.
ಓ ಈ ಥರ ಸರ್, ಒಂಥರ ಸೂಕ್ಷ್ಮ ಆಗಿರೋ.
ಹಾಂ ಹಾಂ ಈ ಥರ ಡಿಸೈನು ನಮ್ಮದು ಮಷಿನ್ ಒಳಗೆ ಕಟ್ಟಾಗುತ್ತೆ.
ಅಂದ್ರೆ ಈ ಸರ್ ಒಂದು ಡಿಸೈನ್ ಮಾಡಿಕೊಟ್ರೆ ಸರ್, ಆ ಥರ ನೀವು ಡಿಸೈನ್ ರೆಡಿ.
ಆ ಡಿಸೈನ್ ಮಾಡ್ತೀವಿ ನಾವು. ಅವ್ರು ಯಾವ್ದು ರೀತಿ ಫೋಟೋ ಕೊಡ್ತಾರ ಆ ರೀತಿ ನಾವು ಅದನ್ನು ಮಾಡಿಕೊಡ್ಲಿಕ್ಕೆ ಅವ್ರು ರೆಡಿ ಇದ್ವಿ. ಇದು ಮಷಿನ್ ನಾವು ಹುಬ್ಳಿಯಲ್ಲಿ ಹಾಕಿದ್ದೀವಿ, ನಮ್ಮದೇ ಮಷಿನ್.
ನಿಮ್ಮದೇ ಸರ್ ಅದು?
ಯಾಕಂದ್ರೆ ಇಲ್ಲಿ ಮುಂಡ್ರಿಗಿ ಪ್ರಾಂತ್ಯದೊಳಗೆ ಅದು ನಡೆಯಲ್ಲ, ನಮ್ದು ಹೊರ ಒಂದೇ ವರ್ಕಿಗೆ ಅದು ನಡೆಯಲ್ಲ ಇನ್ವೆಸ್ಟ್ಮೆಂಟ್.
ಹಾಂ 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 ಆಗಲ್ಲ. ಹ್ಞೂ ಹ್ಞೂ
ಹಾಗೆ ನಾವು ಅದು ಹುಬ್ಳಿಯಾಗ ಮಾಡಿದ್ವಿ. ಇದೆಲ್ಲ ನಮ್ಮ ಮಷಿನ್ ಒಳಗೆ ಕಟಿಂಗ್ ಆಗಿರುತ್ತೆ ಸರ್ ಇದೆಲ್ಲ.
ಓ ಎಷ್ಟು ಸೂಕ್ಷ್ಮ ಆಗಿದೆ ಸರ್ ಎಲ್ಲ, ಕ- ಒಂಥರ ಆ, ಕಟ್ಟಿಗೆಯಲ್ಲಿ ಮಾಡಿದಂತ ನೀವು ಕಬ್ಬಣದಲ್ಲಿ ಮಾಡಿರಿ.
ಹಾಂ, ಆ ರೀತಿನೇ ಆ ಮಷಿನ್ ಕೆಲಸ ಮಾಡುತ್ತೆ. ಇದು ಇದು ಬಲರಾಮ್ ಕೂರಿಗೆ ಅಂತೇಳಿ ಪ್ರತಿಯೊಂದು ಕೂರಿಗೂ ನಾವು ನಮ್ದು ಲೆಟರ್ ಹೆಡ್ ಹಾಕಿರ್ತೀವಿ.
ಅದನ್ನ ಒಂಥರ ಸ್ಟಿಕ್ಕರ್ ಟೈಪ್ ಹಚ್ಬಿಡ್ತೀರಿ ಸರ್.
ಸ್ಟಿಕ್ಕರ್ ಸ್ಟಿಕ್ಕರ್ ಆದ್ರೆ ಕಿತ್ಬೋದನ್ನ ಉದ್ದೇಶಕ್ಕೆ ಈ ರೀತಿ ಮಾಡಿರ್ತೀವಿ.
ಇದನ್ನ ಕಬ್ಬಣದಲ್ಲೇ.
ಟ್ರ್ಯಾಕ್ಟರ್ ಟ್ರೈಲಿ ಇದು ಡಿಸೈನಿಗೆ ಇದನ್ನ ಸೈಡಿಗೆಲ್ಲ ಅದು ಮ್ಯಾನುಫ್ಯಾಕ್ಚರ್ ಡಿಸೈನ್ ಮಾಡ್ಲಿಕ್ಕೆ ಮಾಡಿರ್ತೀವಿ.
ಓ
ಹಾಂ, ಈ ರೀತಿ ಟ್ರೈಲರ್ಗೆ ಮಾಡೋಂಥದ್ದು ಭಾಳ ಕಡಿಮೆ.
ಹೌದು ಸರ್, ಹೌದು ರೀ, ಅಗ್ದಿ ಸೂಕ್ಷ್ಮ ಐತಿ ಎಲ್ಲ ಕಲೆ.
ಹ್ಞೂ ನಾನೊಬ್ಬ ಹಾಂ ನಾನೊಬ್ಬ ಚಿತ್ರಗಾರ ಅಂತ ಅಡ್ರೆಸ್ ಇಟ್ಕೊಂಡು ಉದ್ದೇಶ ಸಂಬಂಧ ನಮ್ಮ ಕಲೆ ಇದ್ರಾಗ ತೋರಿಸ್ತಾ ಇದ್ದೀನಿ.
ಹ್ಮ್ ಹೌದು ಸರ್, ಇದೆಲ್ಲ ಡ್ರಾಯಿಂಗ್ ಏನ ಎಲ್ಲ ಎಲ್ಲ ಐತಿ ಸರ್ ಇದು ಭಾಗ್ಯನಗರದಾಗ.
ಭಾಗ್ಯನಗರ.
ನೋಡ್ರಿ, ಹೊಸ ಟ್ರಾಲಿ ಬೇಕಾದ್ರೆ ಹೊಸ ಟ್ರಾಲಿ ಸಿಗುತ್ತೆ. ಅದ್ರ ಜೊತೆಗೆ ಎಂ ಆರ್ ಎಫ್ ಟೈರ್ ಸಮೇತ ಬೇಕಂದ್ರ ಆ ತರ ಟೈರ್ ರೆಡಿ ಮಾಡಿನೂ ಕೊಡ್ತಾರ. ನಿಮ್ದು ಹಳೇದ್ ಯಾವ್ದಾರ ಟ್ರಾಲಿ ಒಂದಿಷ್ಟು ರಿಪೇರಿ ಮಾಡ್ಬೇಕಂದ್ರ ಅದಕ್ಕೂ ತಯಾರಾಗಿರುತ್ತೆ. ಇಲ್ಲೇ ನಾವು ವಿಷ್ಣು ಇಂಜಿನಿಯರ್ ವರ್ಕ್ಸ್ ನ ಇಲ್ಲಿ ಟ್ರಾಲಿ ಮಾಡುವಂತ ಒಂದು ಜಾಗದಲ್ಲಿದ್ವಿ, ಹ್ಮ್ ಟೈಲರ್ ಮಾಡುವಂತ ಜಾಗದಲ್ಲಿದ್ವಿ. ಇಲ್ಲಿ ನಮ್ಮ ಜ ನಮ್ಮ ಜೊತೆಗೆ ಈ ವರ್ಕ್ಶಾಪಿನ ಇವು ವರ್ಕರ್ ಅದಾರ. ಅಣ್ಣ, ಯಾವ ತರ ಇದು ಮಾಡ್ತೀರಿ ನೀವು? ಯಾವ ತರ ಬಂದಿದ್ದು ಮಾಡ್ತೀರಿ ಅಥವಾ ರೆಡಿ ಮಾಡಿ ಹೊಸ ಕೊಡ್ತೀರಿ?
ಇವು ಹಳೆವು ಬಂದರೂ ಮಾಡ್ತೀವಿ ರೀ, ಹೊಸ ಆರ್ಡರ್ ಕೊಟ್ಟರೆ ಅದನ್ನು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಕ್ವಾಲಿಟಿ ಮೇಲೆ ಹೋಗುತ್ತೆ. ಈಗ ಕಸ್ಟಮರ್ ಏನಂತಾನೆ, ಫೈವ್ ಎಮ್ ಎಮ್ ಸೀಟ್ ಬೇಕಂತಾನೆ, ಒಬ್ಬರು ಸಿಕ್ಸ್ ಎಮ್ ಎಮ್ ಬೇಕಂತಾರೆ.
ಹ್ಞೂ ಹ್ಞೂ ಹ್ಞೂ
ವೈಜಾಗ್ ಚಾನಲ್, ಪಾಟ ಸೆಟ್, ಡೋರ್, ಹದಿನಾರಿನ ಡೋರು, ಹದಿನೆಂಟಿನ ಡೋರು ಎಲ್ಲ ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ
ಡಿಲಕ್ಸ್ ಡಿಲಕ್ಸ್ ಅಂದರೆ ವಿತ್ ಡಬಲ್ ನಮೂನೆ ಇರುತ್ತೆ ಅದು.
ಡಿಲಕ್ಸ್ ಅಂದ್ರೆ ಡಬಲ್ ಮನೆ ಅದು.
ಡಬಲ್ ಒಳಗೆ ಎರಡು ಇದು ಆರಾಮ್ ಕೊಟ್ಟಿರ್ತೀವಿ, ಅವು ಆರಾಮ್ ಬರ್ತಾವೆ ಎರಡು.
ಹಾಂ ಹಾಂ
ಸಿಂಗಲ್ ಅಂದರೆ ಸಿಂಗಲ್ ಪಂಪ್ ಬರುತ್ತೆ, ಅವು ಬೇರೆ ಬೇರೆ ರೇಟ್ ಇರುತ್ತೆ.
ಹಾಂ ಹಾಂ ಅಂದ್ರೆ ರೈತರು ಯಾವ ತರ ಇದು ಮಾಡ್ತಾರೆ ಆ ತರ ರೆಡಿ ಡಿಲಕ್ಸ್ ಆಗಿರ್ಬೋದು ರೀ.
ಆ ಥರ ಇದು ಮಾಡಿ
ನೀವು ಯಾವ ತರ ಅವ್ರು ನೈನ್ ಎಮ್ ಯಾವ ತರ ಇವು ಪೇಪರ್ ಇವನಂದ್ರೆ ಆ ತರ ರೆಡಿ ಮೆಟ್ಲ ರೆಡಿ ಮಾಡ್ಕೊಡ್ತೀರಿ.
ಹಾಂ, ಆ ಥರ ಮಾಡ್ಕೊಡ್ತೀವಿ. ಆ ಕಸ್ಟಮರ್ ಮೇಲೆ ಹೋಗುತ್ತೆ ಅದು.
ಇದು ಹಳೇದ್ರಿ?
ಇದು ಹಳೆ ಹಳೇದು ರಿಪೇರಿ ಮಾಡ್ತೀವಿ.
ಹಳೇದು ರಿಪೇರಿ ಮಾಡ್ಕೊಡ್ತೀರಿ.
ಡೋರ್ ಕಟ್ಟವು ಶೋಗಿರ್ಲಿರುತ್ತೆ, ಅದು ಹೋಗಿರುತ್ತೆ.
ಹ್ಮ್ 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 ಹ್ಮ್
ಸೇರ್ pipe, pump, axle hub, centre bolt ಎಲ್ಲ ಮಾಡ್ತೀವಿ.
ಹ್ಮ್ ಈ ಹೊಸ ಟೈರ್ ಇದ್ರೆ ಹೊಸ ಟೈರ್ ಹಾಕಿ ಕೊಡ್ತೀರಿ, ಹೇಳ್ಕೊಟ್ರೆ.
ಹೊಸ ಟೈರ್ ಹಾಕ್ಕೊಡ್ತೀವಿ.
ನೋಡ್ರಿ ಸ್ನೇಹಿತರೆ, ಇಲ್ಲಿ ಬರೇ ಹೊಸ ಟ್ರೇಲರ್ ಅಷ್ಟೇ ಅಲ್ಲ, ನೀವು ಹಳೆ ಟ್ರೇಲರ್ ರಿಪೇರಿ ಇದ್ರು ರಿಪೇರಿ ಮಾಡ್ಕೊಡ್ತಾರೆ. ಅದು ನಿಮ್ಗೆ ಯಾವ ತರ ಮೆಟ್ಲು ಬೇಕು ಆ ಮೆಟ್ಲಲ್ಲೇ ಮಾಡ್ಕೊಡ್ತಾರೆ. ಡಿಲಕ್ಸ್ ಅಂದ್ರೆ ಡಿಲಕ್ಸ್ ಟೈಪ್ ಮಾಡ್ತಾರೆ, ಒಂದು ಮಾಮೂಲಿ ಅಂದ್ರೆ ಮಾಮೂಲಿ ಟೈಪ್ ಮಾಡ್ಕೊಡ್ತಾರೆ.
ಮಾಮೂಲು ಮಾಡ್ಕೊಡ್ತೀವಿ.
ಹೊಸ ಟ್ರಾಲಿಗೆ ಅವರು ಇವಾಗ ಪೇಂಟಿಂಗ್ ಮಾಡ್ತಿದಾರೆ ಅಂದ್ರೆ ನಮ್ಗೆ ರೈತರಿಗೆ ಯಾವ ತರ ರೆಡಿ ಮಾಡ್ತಾರೆ ಅಂದ್ರೆ ಈ ತರ ರೆಡಿನೇ ಇರುತ್ತೆ. ಜೊತೆಗೆ ಅವಕ್ಕ ಎಮ್ ಆರ್ ಎಫ್ ಟೈರ್ ಬೇಕಂದ್ರೆ M R F tyre ready ಮಾಡಿರ್ತಾರೆ. ಇಲ್ಲ ಏ ನಮ್ಗೆ ಟೈರ್ ಬೇಡ ಅಂದ್ರೆ ಬೇರೆ ಕೇವಲ ಇದ್ರಲ್ಲೇ ಅವರು ನಮ್ಮ ಟ್ರೈಲರ್ ಕೊಡ್ತಾರೆ. ಆ ಟ್ರ್ಯಾಕ್ಟರ್ಗೆ ಟ್ರೈಲರ್ ನಾವು ಅವ್ರು ರೆಡಿ ಮಾಡ್ಕೊಡ್ತಾರ. ಅದು ಮತ್ತೆ ಎಂ ಆರ್ ಎಫ್ ಟೈರ್ ಕೊಡ್ತಾರ, ಹಂಗನು ಕೊಡ್ತಾರ. ಅವಕ್ಕೆ ಯಾವ ತರ ಅವ್ರಿಗೆ ಪೇಂಟಿಂಗ್ ಮಾಡ್ತಾರಂತ ಅವ್ರ ಜೊತೆಗೆ ಮಾತಾಡೋಣ. ಅಣ್ಣ, ಯಾವ ತರ ನೀವು ಈಗ ರೈತರಿಗೆ ಕೊಡುವಂತ ಟ್ರೈಲರ್ಗೆ ಪೇಂಟಿಂಗ್ ಮಾಡ್ಕೊಡ್ತೀರ?
ನೋಡ್ರಿ ಸರ, ಈಗ ಫಸ್ಟಿಗೆ ನಾವು ಲಾಂಬಿ ಮೆಟಲ್ ಪೇಸ್ಟ್ ಹಾಕೊಂತೀವಿ, ಆ ನಂತರ ಸರ್ಫೇಸ್ ಹೊಡ್ಕೊಂತೀವಿ, ಆ ನಂತರ ಎರಡು ಕೋಟಿ ಪೇಂಟಿಂಗ್ ಬರುತ್ತೆ, ಎರಡು ಕೋಟಿಂಗ್ ಪೇಂಟಿಂಗ್ ಬರುತ್ತೆ.
ಹಾಂ ಹಾಂ ಎರಡು ಕೋಟಿಂಗ್ ಪೇಂಟಿಂಗ್ ರೀ. ಹಾಂ ಹಾಂ
ಮೇ ಇದು ಅಲ್ಲೇ ಎರಡು ಕೋಟಿಂಗ್ ಪೇಂಟಿಂಗ್, ತಳಕ್ಕೆ ಎರಡು ಕೋಟಿಂಗ್ ರಬ್ಬರ್ ಪೇಂಟ್ ಹೊಡ್ತೀವಿ, ರಬ್ಬರ್ ಪೇಂಟ್ ತಳಕ್ಕೆ ಕಂಟಿನ್ಯೂ.
ಹ್ಮ್ ಹಾಂ ರಬ್ಬರ್ ಪೇಂಟ್ ರೀ. ಹಾಂ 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 ಹಾಂ
ಇದು ಹೊಸದು, ಮತ್ತೆ ಇದು ಹಳೆ ಹಳೇದು ಬಂದಿದೆ, ಹಳೇದಕ್ಕೂ ಅದೇ ಥರನ ಪೇಂಟಿಂಗ್.
ಹಳೇದ್ರಿ ಇದು.
ಹೊಸದು ಹೇಗೆ ಮಾಡ್ತೀವಿ ಅದೇ ಅದೇ ಥರನ ಹಳೇದಕ್ಕೂ ಪೇಂಟಿಂಗ್.
ಹ್ಮ್ ಅಂದ್ರ ನಿಮ್ಮಲ್ಲಿ ಅದು ಇಲ್ಲ, ಅವ್ರ ರೈತರು ಏನ್ ಹೇಳ್ತಾರ ಅದಕ್ಕೆ ನಾವು ಆ ಕಲರ್ ಹೊಡ್ಕೊಡ್ತೀವಿ.
ಆ ಯಾವ ಕಲರ್ ಹೇಳ್ತಾರೋ ಆ ಕಲರ್ ನಾವು ಮ್ಯಾಚಿಂಗ್ ಮಾಡಿ ಇದು ಮಾಡ್ತೀವಿ.
ಹ್ಮ್ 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 ಇದು ಯಾವ ತರ ತಾಳಿಕ್ ಬರ್ಬೋದು?
ಇದು ಯಾವ ಥರ ಅಂದ್ರೆ ನಾವು ಮೂರು ಕೋಟಿಂಗ್ ಏನು ತಿಕ್ಕಿ ನಾವು ಎಷ್ಟು ಪೇಪರ್ ಆಡಿಸ್ ತಿಕ್ಕಿ ಇದು ಮಾಡ್ತೀವಿ ಆ
ಮಾಡ್ತೀವಿ.
ಹ್ಮ್ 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 ಹ್ಮ್
ಥರ ಬಳಕೆ ಬರ್ತವೆ ಪೇಂಟ್.
ಇವೆಲ್ಲ ಡಿಸೈನ್ ಬರಲಿ,
ಇವೆಲ್ಲ ಡಿಸೈನ್, ಆ ಡಿಸೈನ್ ಇದಕ್ಕೆಲ್ಲ ನಾವು
ಈ ತರ ಡಿಸೈನ್ ರೆಡಿ ಮಾಡ್ಕೊಡ್ತಾರ.
ಹೆಸರು ಬರುತ್ತೆ. ವಿಷ್ಣು ಇಂಜಿನಿಯರಿಂಗ್ ವರ್ಕ್ಸ್ ಮುಂಡ್ರಿಗಿ.
ಹೆಸರು ಬರ್ತದೆ.
ಹಾ
ಇವು ಡಿಸೈನ್ ಸೈಡ್
ಸಣ್ಣ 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 ಡಿಸೈನ್ ಕೂಡ ಮಾಡ್ಕೊಡ್ತೀರಿ ಸರ್.
ಹೌದೌದು.
ನಾವು ಇಲ್ಲಿ ಅವು ನಮ್ಮ ಮೇಸ್ತ್ರಿ ಅವ್ರು ತೋರಿಸ್ತಾರ. ಅದೇ ರೀತಿ ನೋಡ್ರಿ, ವಿಷ್ಣು ಇಂಜಿನಿಯರಿಂಗ್ ವರ್ಕ್ಸ್ ಮುಂಡ್ರಿಗೆ ಈ ತರ ಸಣ್ಣ ಸಣ್ಣ ವರ್ಕ್ಸ್ ಈ ತರ ಅವರೆಲ್ಲ ಮಾಡ್ಕೊಡ್ತಾರ. ಯಾಕಂದ್ರೆ ಒಟ್ಟು ಟ್ರೈಲರ್ ಲುಕ್ ಆಗಿರ್ಬೇಕು ನಮ್ಮ ರೈತರಿಗೆ ಅಂತ ಆ ತರ ಎಲ್ಲಾ ರೀತಿ, ಮತ್ತೆ ಅಷ್ಟೇ ಬಾಳಿಕೆ ಬರ್ಬೇಕು ಅನ್ನೋದು ಅವ್ರದ್ದು ಒಂದು ಕಾನ್ಸೆಪ್ಟ್.
ಹಿಂಗೆ ಹಿಂದೆ ಬರ್ರಿ.
ಹಂಗೆ ಹಿಂದ್ ಬರ್ರಿ. ಹಾ
ಇದನ್ನು ಇದನ್ನು ಇಟ್ಟಿದ್ದೀವಿ ವಿಷ್ಣು ಮುಂಡ್ರಿಗಿ ಅಂತ.
ಹಾ ಹಾ
ಟ್ರ್ಯಾಲಿ ಹಸನ ಕಳ್ತನ ಆದ್ರೂನು ಎಲ್ಲಾದ್ರೂ ನಮ್ ಟ್ರ್ಯಾಲಿ ಅಂತ ಗುರ್ತಿಡ್ಬೋದು, ಕಳ್ತನ ಮಾಡಿದ್ರು ಗುರ್ತಿಡ್ಬೋದು.
ಹಾ ಎಲ್ಲಾರಾದ್ರೂ ಗುರ್ತ ಹಿಡ್ಬೋದು. ಹ್ಮ್ ಹ್ಮ್
ಟ್ರ್ಯಾಲಿ ಎಲ್ಲಿ ಯಾರು ಮುಟ್ಟಲ್ಲ.
ಬೇರೆ ಟ್ರಾಲಿಗೆ ಈ ಟ್ರಾಲಿಗೆ ಏನೋ ವಿಶೇಷ ಕಾಣುತ್ತ ಸರ್?
ಸ್ವಲ್ಪ ಸ್ಪೆಷಲ್ ಇದೆ ರೀ, ಸ್ವಲ್ಪ ಸ್ಪೆಷಲ್ ಇದೆ.
ಹಾ ಹಾ ಯಾವ ತರ ಸ್ಪೆಷಲ್ ಅಂತ ಸರ್?
ಎಲ್ಲ ಮಾಲ್ ಹೆವಿ ಇದೆ.
ಹಾ ಹಾನ್ ರೀ.
ಈಗ ಬೇರೆ ಒಂದ್ ಮಾಡ್ತಾರೆ, ನಾವು ಮಾಡಲ್ಲ.
ಹ್ಮ್ ಹ್ಮ್ ಎಸ್ ಹಾ ಹಾ ರೀ, ಚೆನ್ನಾಗಿದೆ ರೀ.
ನಮ್ಮ ಕಂಪ್ನಿ ಕಂಪ್ನಿ ಪ್ರಕಾರ ನಾವು ಮಾಡ್ತೀವ್ರಿ. ನಮ್ಮ ಕಂಪ್ನಿ ಹೆಸರು ಚೆನ್ನಾಗಿದೆ, ಅದಕ್ಕೋಸ್ಕರ ಇವು ಬಾಕ್ಸ್ ಎಲ್ಲ ಹೆವಿ, ಬ್ಯಾಕ್ ಸುಕ್ಕ, ಇವು ಟೈರ್ ಹಾಕೋಣಕ್ಕೆ ಎಲ್ಲ ಫೆಸಿಲಿಟಿ ಎಲ್ಲ ಎಕ್ಸ್ಟ್ರಾ ಇವು.
ಹಾ ಹಾ ಹಾಂ ಹಾಂ ಇದು ಎಕ್ಸ್ಟ್ರಾ ಅಲ್ಲ ಸರ್ ಇವೆಲ್ಲ ಬ್ಯಾ ಹಾಂ ಟೈರ್ ಹಾಕೊಳಕ್ಕೆ.
ಹಾ, ಇವು ಡಿಸೈನ್ ಎಲ್ಲ ಎಕ್ಸ್ಟ್ರಾನೇ ರೀ ಅವು.
ಹಾಂ ನೋಡ್ರಿ, ಎಲ್ಲ ಸ್ಪೆಷಲ್ ಆಗಿದೆ ಅಂತ. ನಮ್ದು ಯಾವುದೇ ಕಾರಣಕ್ಕೂ ನಮ್ದು ವರ್ಕ್ಶಾಪ್ ಹೆಸರು ಕೆಡಬಾರ್ದು, ನಾವು ಒಳ್ಳೆ ಕ್ವಾಲಿಟಿ ಕೊಟ್ಟೆ ಕೊಡ್ತೀವಿ. ಅದು ಕೊಡಕಲೆ ನಾವು ಯಾವ ಯಾವ ತರ ರೆಡಿ ಮಾಡ್ಕೊಂಡಿರ್ತೀವಿ ಅಂತ ನೋಡ್ರಿ. ಎಲ್ಲ ಒಳ್ಳೆ ಗುಣಮಟ್ಟದ ಮೆಟಲ್ ನಾವು ಬಳಸ್ತೀವಿ ಅಂತ ಹೇಳ್ತಾರೆ.
ನಾವಿಲ್ಲಿ ನೋಡ್ತಾ ಇದೇವ್ರಿ, ಬಲರಾಮ್ ರಂಟೆ ಕಲ್ಟಿವೇಟರ್ ಅದಾವು. ಅವು ಯಾವ ಯಾವ ತರ ರೆಡಿ ಮಾಡ್ಕೊಂತಾರ, ಅವ್ರು ಯಾವ ತರ ಅಜ್ಜ ಯಾವ ತರ ತಾಳುಗಳನ್ನ ಅಡ್ಜಸ್ಟ್ ಮಾಡ್ತಾರ ಅಂತ ನಮ್ಮ ಮೇಸ್ತ್ರಿ ಜೊತೆ ಮಾತಾಡ. ಸರ್, ಇದು ಬಲರಾಮ್ ರಂಟೆ ಎಷ್ಟು ತಾಳಿಂದ್ರಿ?
ಬಲರಾಮ್ ರಂಟೀರ್ ಇದು. ಇದು ಐದು ತಾಳಿಂದ ಇದು.
ಹಾ ಹಾ ಅಂತ.
ಇದ್ರಾಗ ಇನ್ನೊಂದು ಬರುತ್ತೆ ಅಡ್ಜಸ್ಟ್ಮೆಂಟ್ ಅಂತ, ಏಳು ತಾಳಿಂದ ಬರುತ್ತೆ.
ಇದೇ ಏಳು ತಾಳಿಂದ ಬರುತ್ತೆ.
ಇದ್ರಾಗ ಏಳು ತಾಳು ಬರುತ್ತೆ, ಅದನ್ನು ಫಿಕ್ಸ್ ಬರುತ್ತೆ ಏಳು ತಾಳು.
ಅದು ಫಿಕ್ಸ್ ರೀ ಅದು.
ಅದು ಫಿಕ್ಸ್ ಅಡ್ಜಸ್ಟ್ಮೆಂಟ್ ಎರಡು ಮಾಡ್ಬೋದು ರೀ.
ಎರಡು ಮಾಡ್ಬೋದ್ರ?
ಹಾ, ಅದ ಬರುತ್ತೆ.
ಹ್ಮ್ ಹ್ಮ್ ಸರ್, ಇವೆಲ್ಲ ಎಲ್ಲ ಒಂದು ಒಳ್ಳೆ ಮೆಟ್ಲಾಗ ಮಾಡಿರ್ತಾರೆ.
ಹಾ, ಎಲ್ಲ ಹೆವಿನೇ.
ಹಾ ಹಾ ನಲ್ವತ್ತು ಎಚ್ ಪಿ ಗಾಡಿಗೆ ರೀ.
ನಲವತ್ತು ಎಚ್ ಪಿ ಗಾಡಿಗೆ ರೀ. ನಲ್ವತ್ತು ಎಚ್ ಪಿ ಗಾಡಿಗೆ, ಅದು ಒಳಗೆ ಕಡಿಮೆ ಗಾಡಿ ಬರಲ್ಲ.
ಹಾ ಹಾ ಬರಾಗಿಲ್ರಿ.
ಹ್ಮ್ ನಲ್ವತ್ತು ಎಚ್ ಪಿ ಗಾಡಿಗೆ ಮಾಡೋದು ಇದು.
ಹಾ ಹಾ ಹ್ಮ್ ಹ್ಮ್ ಕಲ್ಟಿವೇಟರ್ ಸರ್, ಇದು ಎಲ್ಲ ನಿಮ್ಮಲ್ಲೇ ರೆಡಿ ಆದ ಸರ್ ಇದು?
ಇದು ಕಲ್ಟಿವೇಟ್ರಿ ಇದು. ಹಾ, ಒಂಬತ್ತು ಲೆಗ್ಗಿಂದ ಇದು. ಹಾ, ಎಲ್ಲ ನಮ್ಮ ರೆಡಿ ಆಗುತ್ತೆ ಕಲ್ಟಿವೇಟ್ರ್.
ಹಾ ಹಾ ಸರ್.
ಆಮೇಲೆ ರೂಟ್ರ್ ಅದಾವ್ರಿ. ಆ ರೂಟ್ರ್ ಆ ರೂಟ್ರ್ ರೆಡಿ ತರಿಸ್ತೀವಿ ನಾವು ಎಲ್ಲ ಇಲ್ಲಿ ಇದು ಮಾರಕ್ಕೆ.
ರೂಟ್ರ್ ರೂಟ್ರ್ ನೀವೇ ರೆಡಿ ಮಾಡೋದು ಸರ್? ಹಾಂ ಉಳಿದು ಒಳ ಹೊರಗಡೆ ಬಂದಿದ್ದು ಎಲ್ಲ ಇಲ್ಲಿ ಟ್ಯಾಂಕರ್, ನೀರಿನ ಟ್ಯಾಂಕರ್ ಸರ್.
ಹಾ, ಅವು ಟ್ಯಾಂಕರ್, ಆ ನೀರಿನ ಟ್ಯಾಂಕರ್ ರೀ. ಹಳೆವು ತೆಗ್ದು ಹೊಸದು ಹಾಕ್ಕೊಡ್ತೀವಿ, ಹೊಸವು ಬೇಕಂದ್ರೆ ಹೊಸವು ಮಾಡ್ಕೊಡ್ತೀವಿ.
ಹಾಂ ಹಾಂ ಹ್ಞೂ ರೀ.
ಹೊಸವು ಎಲ್ಲ ರೆಡಿ ಇರ್ತಾವು, ಯಾವಾಗ ಬಂದರೂ ಸಿಗುತ್ತೆ.
ಹ್ಞೂ ನೋಡ್ರಿ, ಟ್ಯಾಂಕರ್ ಕೂಡ ಅವರು ಹಳೆವು ಏನಾರ ಸೋರ್ತಿದ್ರ ಅದನ್ನ ತೆಗೆದು ಹಾಕಿ ಹೊಸದು ಮಾಡ್ಕೊಡ್ತಾರ, ಅವನ್ನ ರೆಡಿನೇ ಮಾಡ್ಕೊಡ್ತಾರ. ನೀವು ಎನಿ ಟೈಮ್ ಬಂದ್ರು ಟ್ಯಾಂಕರ್ ಅಲ್ಲಿ ಸಿಗ್ತಾವು. ಜೊತೆಗೆ ಅವರು ಬಲರಾಮ್ ರಂಟಿನೇ ತೋರಿಸಿದ್ರು, ಕಲ್ಟಿವೇಟರ್ ತೋರಿಸಿದ್ರು, ರೋಟಾವೇಟರ್ ತೋರಿಸಿದ್ರು. ಇವಿಷ್ಟು ಇಲ್ಲಿ ನೀವು Vishnu engineer works welding workshop ಬಂದ್ರೆ ನಿಮ್ಗೆ ಏನ್ ಬೇಕು ಎಲ್ಲ ಸಿಗುತ್ತೆ. ಅದು ಎಲ್ಲ ಅವರು ರೆಡಿ ಮಾಡ್ಕೊಡ್ತಾರ.
ನಾವು ಎಮ್ ಎಸ್ ಅಂದ್ರೆ ಅದರ ಅರ್ಥ ಕಬ್ಬಣದ್ದು, ಬಾಡಿ ಎಲ್ಲ ಕಬ್ಬಣದ್ದು.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ನಮ್ಮ ರೈತರಿಗೆ ಇದು ಗೊಬ್ಬರ ಹಾಕೋದ್ರಿಂದ ಇದು ಬೇಗ ಹಾಳಾಗುತ್ತೆ ಅನ್ನೋದಕ್ಕೆ, ಯಾವುದು ಕಬ್ಬಣದ ಆಗೋದ್ರಿಂದ ಬೇಗ ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೆ ಗೊಬ್ಬರ ಗೊಬ್ಬರ ಪಾಲ್ಟ್ ಎಲ್ಲ ಸ್ಟೀಲಿಂದ ಹಾಕಿರ್ತೀವಿ.
ಹ್ಞೂ ಹ್ಞೂ ಸರ್. ಹಾಂ.
ಎಮ್ ಎಸ್ಗೂ ಅದೇ ದುಡ್ಡಲ್ಲೇ ನಾವು ಏನು ಮಾಡಿರ್ತೀವಿ, ಇದು ಸ್ಟೀಲ್ ಹಾಕಿರ್ತೀವಿ.
ಹೋ, ಇದು ಸ್ಟೀಲಿಂದ ಹಾಕೈತಿ. ಹಾಂ ಹಾಂ ಕೆಡಬಾರ್ದು ರೀ.
ಯಾಕೆ ಅದೊಂದು ಸ್ವಲ್ಪ ಲೈಫ್ ಹೆಚ್ಚಿಗೆ ಬರಲಿ, ಕೆಡಬಾರ್ದು ಅನ್ನೋ ಉದ್ದೇಶಕ್ಕೆ. ಏನೋ ಬೇಸತ್ ಬಂದಿರ್ತಾರೆ, ಒಂದು ಗೊಬ್ಬರ ತೆಗೆದೇ ಇದ್ರೂ ಇದು ನಡೆಯುತ್ತೆ.
ಹ್ಞೂ
ಅದು ಕಬ್ಬಣದಲ್ಲಿ ನಡೆಯಲ್ಲ, ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಅದು ಕೊಳತು ಹೋಗ್ಬಿಡುತ್ತೆ. ನಮ್ಮ ರೈತರಿಗೆ ಇದು ಒಂದು ನಮ್ಮ ಕಡೆಯಿಂದ ಅನು ಸ್ಟೀಲ್ ಸ್ಟೀಲ್ ಕಬ್ಬಣದ್ದು ದುಡ್ಡು ತಗೋತೀವಿ, ಅದನ್ನು ಹಾಕೋದು ಮಾತ್ರ ನಾವು ಆ ಪಾರ್ಟ್ ಸ್ಟೀಲ್ ಹಾಕಿರ್ತೀವಿ.
ಅದಕ್ಕೆ ಕಂಪ್ಲೀಟ್ ಸ್ಟೀಲಿಂದ ಬಳಸ್ತೀವಿ. ಹ್ಞೂ ಸ್ಟೀಲ್ ಒಂದು
ನಮ್ಮ ರೈತರಿಗೆ ಇದು ಒಂದು ಸ್ವಲ್ಪ ನಾಲ್ಕು ದಿನ ಹೆಚ್ಚಿಗೆ ಬರಲಿ ಅನ್ನೋ ಒಂದು ತಾಳ್ಮೆಯಿಂದ.
ನೋಡ್ರಿ ಸ್ನೇಹಿತರೆ, ಇದು ಕೂರ್ಗಿ ಆ, ನಾವು ಏನಾದ್ರು ಗೊಬ್ಬರ ಹಾಕಿದ್ರ ಬೇಗ ಕೆಟ್ಟ ಹೋಗ್ಬಿಡುತ್ತೆ ಅಂತಂದ್ರೆ ಕೆಲವೊಂದು ಟೈಮ್ ನಾವು ರೈತರು ಅಲಕ್ಷ್ಯ ಮಾಡ್ತೀವಿ.
ಹ್ಞೂ
ಆ ಸಂದರ್ಭದಾಗ ಕೆಟ್ಟ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೆ. ಆದ್ರ ಅವ್ರು ಹೇಳೋದು ಆ ಕಬ್ಬಿಣದ ಅಂತಂದ್ರೂ ಹಾಕೋದು ಸ್ಟೀಲ್.
ಸ್ಟೀಲ್
ಅಂದ್ರೆ ಉದ್ದೇಶ ಏನಂದ್ರ ನಮ್ದು ಯಾವ್ದೇ ಸಂದರ್ಭದಲ್ಲಿ ಆದ್ರೂ ನಮ್ಮ ಕಂಪನಿ ಹೆಸರು ಕೆಡಬಾರ್ದು, ನಮ್ದು ಒಳ್ಳೆ ಇನ್ನೊಂದ್ಸರಿ ಇಲ್ಲಿ ಬಂದು ಹುಡ್ಕೊಂಡ್ ಬಂದಿರ್ಬೇಕು, ಆ ಟೈಪ್ ಸ್ಟೀಲಿಂದ ಮಾಡ್ಕೊಡ್ತಾರ.
ಇವೆಲ್ಲ ಥಿಕ್ನೆಸ್ ಎಲ್ಲ ಏನಾಗಿರುತ್ತೆ, ಬೇರೆಯವರೆಲ್ಲ one point one M M ಮಾಡಿರ್ತಾರೆ.
ಹ್ಮ್
ಮ್ಯಾಗ ನೋಡ್ಲಿಕ್ಕೆ ಅಷ್ಟೇ ಏನಿರ್ತದೆ, ಕಲರ್ ಇರುತ್ತೆ, ಕೂರ್ಗಿ ಓಕೆ ಒಪ್ಕೊಂತೀವಿ.
ಹ್ಮ್
ನಮ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ M M two M M ಸೀಟೇ ಇರುತ್ತೆ, ಜಿಂದಾಲ್ ಸೀಟೇ ಇರುತ್ತೆ, ಜಿಂದಾಲ್ದೇ ಇರುತ್ತೆ.
Two M sheet Jindal sheet sir.
ಹಾಂ, ಪ್ರತಿಯೊಂದು ಸ್ಪೇರು ನೀವು ಚೆಕ್ ಮಾಡ್ಬೋದು.
Two M M sheet Jindal sheet.
ಒಯ್ದ ಮೇಲೆ ಚೆಕ್ ಮಾಡ್ಬೋದು. ಏನು ತೋರಿಸ್ಲಿಕ್ಕೆ ಅಷ್ಟೇ ಇಲ್ಲ, ಏನು ಕೊಟ್ಟ ಮೇಲೇನು ಚೆಕ್ ಮಾಡ್ಬೋದು.
ಓ ಹಾ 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 ನೀವು ಇಲ್ಲೇ ನೋಡ್ಬೋದು, ನಿಮ್ಮ ಹತ್ರ ಹೋಗಿ ಇಟ್ಕೊ ತಗೊಂಡು ಬಳಕೆ ಮಾಡಿಂದ ನೋಡ್ಬೋದು ನೀವು.
ಹೋಗಿದ ಮ್ಯಾಗೂ ನೋಡ್ಬೋದು, ಮಾಡಿ ನೋಡ್ಬೋದು. ಹಾಂ
ಹಾ
ಬ್ಯಾಲೆನ್ಸ್ ಇದೆ. ಇದು ಅಕ್ಕಡಿ ಡಬ್ಬಿ ಅಂತ. ಒಂದು ಒಂದು ಅಕ್ಕಡಿ ಡಬ್ಬಿ ಹಾಕ್ಬೋದು. ಇದು ಅಕ್ಕಡಿ ಡಬ್ಬಿ, ಅಕ್ಕಡಿ
ಇದಾಗ್ತೀರಿ ಅಂದ್ರೆ ನಾವೆಲ್ಲ ತೊಗರಿ
ತೊಗರಿ ಸೈಡ್ ಏನಾದ್ರು ಅಕ್ಕಡಿ ಹಾಕ್ಬೋದು, ಅಕ್ಕಡಿ ಡಬ್ಬಿ ಅಂತ.
ಹ್ಞೂ ತೇಳಿ ಮೇಸ್ತ್ರಿ
ಹಾ ಹಾ
ಮೇಸ್ತ್ರಿ
ಮುಳುಗಾಯಿ, ಈ ಬೀಜ ತೆಗಿಯೋದು ಇದು ಮುಳುಗಾಯಿ.
ಹ್ಮ್ ಹ್ಮ್
ಬೀಜ ಗೊಬ್ಬರ ಇದರಿಂದ ಎಲ್ಲ
ಎಷ್ಟು ಅಂತಾರೆ ನೀವು ನಡಿತೀವ್ರಿ.
ರೊಟೇಟ್ ಆದಾಗ ಅದು.
ರೊಟೇಟ್ ಆದ ಇದರಿಂದ.